ಸೂರ್ಯ ನಮಸ್ಕಾರಕ್ಕೆ ಹೋಗೋಣ. ಓಕೆ, ಎರಡು ಕಾಲನ್ನು ಜೋಡಿಸ್ಕೊಳ್ಳಿ, ಒಂದು ಕಾಲಷ್ಟು ಹಿಂದ್ಕೊಳ್ಳಿ. ನಮಸ್ಕಾರಾಸನಕ್ಕೆ ಬನ್ನಿ. ಉಸಿರು ತೆಗೆದುಕೊಳ್ಳುತ್ತಾ ಹಸ್ತೋತ್ತಾನಾಸನ, ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಬಾಗ್ರಿ. ಉಸಿರನ್ನು ಹೊರ ಹಾಕುತ್ತಾ ಪಾದಹಸ್ತಾಸನ, ಕೈ ಬೆರಳಿಂದ ಕಾಲು ಬೆರಳು ಮುಟ್ಟೋ ಪ್ರಯತ್ನ ಮಾಡ್ರಿ. ಉಸಿರು ತೆಗೆದುಕೊಳ್ಳುತ್ತಾ ಏಕಪಾದ ಪ್ರಸ್ಥಿತಾಸನ, ಎರಡೂ ಕೈ ಮಧ್ಯೆ ನಿಮ್ಮ ಎಡಪಾದ ಬರಲಿ, ಮೇಲೆ ನೋಡ್ರಿ. ಉಸಿರಾಟ ಸಹಜವಾಗಿರಲಿ. ಉಸಿರನ್ನು ಹೊರ ಹಾಕುತ್ತಾ ದ್ವಿಪಾದ ಪ್ರಸ್ಥಿತಾಸನ, ಶರೀರ ಸಮಾಂತರವಾಗಿರಲಿ, ದೃಷ್ಟಿ ಎದುರುಗಡೆ ಇರಲಿ. ಉಸಿರು ತೆಗೆದುಕೊಂಡು ಉಸಿರು ಬಿಡುತ್ತಾ ಶಶಂಕಾಸನ, ವಿಶ್ರಾಂತಿಯ ಆಸನ. ಆರಾಮಾಗಿ ಮಂಡಿ ಮೇಲೆ ಕುತ್ಕೊಳ್ಳಿ, ಹಣೆಯ ಮೇಲೆ ಕಚ್ಚಿರಿ. ಉಸಿರು ತೆಗೆದುಕೊಂಡು ಉಸಿರು ಬಿಡುತ್ತಾ ಅಷ್ಟಾಂಗ ನಮಸ್ಕಾರಾಸನ. ಗದ್ದ, ಎದೆ, ಅಂಗೈ, ಮೊಣಕಾಲು ಚಿಪ್ಪಳು, ಕಾಲು ಬೆರಳೆಲ್ಲ ಕಚ್ಚರಿ, ಹೊಟ್ಟೆಯ ಭಾಗವನ್ನು ಮೇಲೆ ಕತ್ತರಿ. ಉಸಿರು ತೆಗೆದುಕೊಳ್ತಾ ಭುಜಂಗಾಸನ, ಕಾಲು ಬೆರಳು ಮತ್ತು ಅಂಗೈ ಮೇಲೆ ಭಾರ ಹಾಕಿ ಮೇಲೆ ಬನ್ನಿ. ಮೇಲೆ ನೋಡ್ರಿ, ನಿಮ್ಮ ದೃಷ್ಟಿ ಆದಷ್ಟು ಆಕಾಶಕ್ಕೆ ಇರಲಿ. ಉಸಿರನ್ನು ಹೊರಹಾಕುತ್ತಾ ಪರ್ವತಾಸನ, ಎರಡೂ ಹಿಂಬದಿಗಳ ಮೇಲೆ ಕಚ್ಚೋ ಪ್ರಯತ್ನ ಮಾಡ್ರಿ. ಗದ್ದೆ ಎತ್ತಿರಲಿ, ಉಸಿರಾಟ ಸಹಜವಾಗಿರಲಿ. ಉಸಿರು ತೆಗೆದುಕೊಂಡು ಉಸಿರು ಬಿಡುತ್ತಾ ಶಶಂಕಾಸನ, ವಿಶ್ರಾಂತಿಯ ಆಸನ. ಉಸಿರು ತೆಗೆದುಕೊಳ್ತಾ ಏಕಪಾದ, ಎರಡು ಕೈ ಮಧ್ಯೆ ನಿಮ್ಮ ಬಲಪಾದ ಬರಲಿ, ಮೇಲ್ ನೋಡ್ರಿ. ಉಸಿರನ್ನು ಹೊರಹಾಕುತ್ತಾ ಪಾದ ಹಸ್ತಾಸನ, ನಮಸ್ಕಾರಾಸನ. ಓಕೆ, ಸೆಕೆಂಡ್ ರೌಂಡ್ ಹೋಗೋಣ್ರಿ. ಹಾಂ, ನಮಸ್ಕಾರಾಸನ ಬನ್ನಿ. ಹಸ್ತೋತ್ತಾನಾಸನ, ಪೂರ ಹಿಂಬಾಗ್ರಿ. ಪಾದಹಸ್ತಾಸನ ಮುಂದ್ಗಡೆ ಬಾಗ್ರಿ, ಕೈ ಬೆರಳಿಂದ ಕಾಲಿನ ಬೆರಳು ಮುಟ್ರಿ. ಉಸಿರು ತೆಗೆದುಕೊಳ್ತಾ ಏಕಪಾದ, ಮೇಲ್ ನೋಡ್ರಿ. ನೆಕ್ಸ್ಟ್ ಏಕಪಾದ ಆದಮೇಲೆ ದ್ವಿಪಾದ ಪ್ರಸನ್ನಿತಾಸನ, ದ್ವಿಪಾದ ಪ್ರಸನ್ನಿತಾಸನ. ನೆಕ್ಸ್ಟ್ ಶಶಂಕಾಸನ, ವಿಶ್ರಾಂತಿಯಾಸನ. ನೆಕ್ಸ್ಟ್ ಅಷ್ಟಾಂಗ ನಮಸ್ಕಾರಾಸನ.
ನೆಕ್ಸ್ಟ್ ಭುಜಂಗಾಸನ, ಮೇಲೆ ನೋಡ್ರಿ. ಎಸ್. ನೆಕ್ಸ್ಟ್ ಪರ್ವತಾಸನ, ಹಿಮ್ಮಡಿಗಳ ನೆಲಕಚ್ಚುರಿ, ಗದ್ದ ಎದೆ ಹತ್ತಿರಲಿ. ನೆಕ್ಸ್ಟ್ ಮತ್ತೆ ಶಶಂಕಾಸನ, ವಿಶ್ರಾಂತಿಯಾಸನ. ನೆಕ್ಸ್ಟ್ ಏಕಪಾದ ಸನ್ನಿಧಾಸನ, ಎರಡು ಕೈ ಮಧ್ಯೆ ನಿಮ್ಮ ಬಲಪಾದ ಬರಲಿ. ನೆಕ್ಸ್ಟ್ ಪಾದಹಸ್ತಾಸನ, ನಮಸ್ಕಾರಾಸನ. ಓಕೆ, ನೆಕ್ಸ್ಟ್ ರೌಂಡ್ ಹಸ್ತೋತ್ತಾನಾಸನ, ಪಾದಹಸ್ತಾಸನ. ಹಾಂ, ಕೈ ಬೆರಳು ಕಾಲು ಮುಟ್ರಿ. ಈ ಕಾಲು ಮಡಚಿರಿ ಅದನ್ನ. ಹಾಂ, ನೆಲ ಹಚ್ಚಿರಿ ಅದನ್ನ. ಹಾಂ, ನೋಡೋಣ ಮೇಲೆ ನೋಡ್ರಿ. ಹಾಂ ಹಾಂ, ಏಕಪಾದ. ನೆಕ್ಸ್ಟ್ ದ್ವಿಪಾದ ಸನ್ನಿಧಾಸನ. ಹಾಂ, ಜಾರು ಬಂಡೆ ಥರ ಇರ್ಬೇಕು ನೋಡ್ರಿ ನಿಮ್ಮ ಸೊಂಟದ ಭಾಗ. ಪೂರ ಮೇಲೆ ಎತ್ತಬೇಡ್ರಿ ಕಮಲಂಬರ.
ಹಿಂಗೆ ರೀ.
ಈ ರೀತಿ ಬರ್ಬೇಕು ನೋಡ್ರಿ ಅದು.
ಹ್ಞೂ.
ಇಷ್ಟ ಇಲ್ಲ ನೋಡ್ರಿ,
ಹ್ಞೂ.
ಇದು ಹಿಂಗೆ ಹೋತಂದ್ರೆ ಪರ್ವತಾಸನ ಆಗ್ತದೆ.
ಹಾಂ ಹಾಂ, ಐತೆ ನೋಡಿರಿ.
ನೋಡ್ರಿ, ಇಷ್ಟೇ ಇರ್ಬೇಕು
ಹ್ಞೂ. ಹಾಂ ರೀ.
ಗೆಜಮರ.
ಹ್ಞೂ ರೀ, ನೋಡೀನಿ ರೀ.
ಹ್ಞೂ, ನೆಕ್ಸ್ಟ್ ಶಶಂಕಾಸನ, ವಿಶ್ರಾಂತಿ ಆಸನ.
ಹ್ಞೂ.
ಆರಾಮಾಗಿ ಸೊಂಟ ಮೇಲೆ ಕುತ್ಕೊಳ್ಳಿ, ಕಣ್ಣೆಲ್ಲ ಕಚ್ಚರಿ. ಉಸಿರು ತೆಗೆದುಕೊಂಡು ಉಸಿರು ಬಿಡ್ತಾ ಅಷ್ಟಾಂಗ ನಮಸ್ಕಾರಾಸನ. ಗದ್ದ, ಎದೆ, ಮೊಣಕಾಲು ಚಿಪ್ಪಳು, ಕಾಲು ಮೇಲೆ ಕಚ್ಚಬೇಕು, ಹೊಟ್ಟೆಯ ಭಾಗವನ್ನು ಮೇಲೆ ಕೆತ್ತಬೇಕು. ಅಷ್ಟಾಂಗ. ಎಸ್. ನೆಕ್ಸ್ಟ್ ಭುಜಂಗಾಸನ. ಕಾಲು ಬೆರಳ ಮೇಲೆ ಬ್ಯಾಲೆನ್ಸ್ ಮಾಡ್ರಿ, ಪೂರ ಮೇಲೆ ನೋಡ್ರಿ, ಸೊಂಟ ಕೆಳಗೆ ಒತ್ತಿರಿ. ನೆಕ್ಸ್ಟ್ ಪರ್ವತಾಸನ. ಇವಾಗ ಪೂರ ಸೊಂಟ ಮೇಲೆ ಸೊಂಟ ಮೇಲೆ ಪೂರ ಸಾಧ್ಯವಾದ್ರೆ ಗದ್ದ ಎದೆ ಹತ್ತಿರಲಿ. ಉಸಿರು ತೆಗೆದುಕೊಂಡು ಉಸಿರು ಬಿಡ್ತಾ ಮತ್ತೆ ಶಶಂಕಾಸನ, ವಿಶ್ರಾಂತಿಯಾಸನ. ಉಸಿರು ತೆಗೆದುಕೊಳ್ತಾ ಏಕಪಾದ ಸನ್ನಿಧಾಸನ, ಎರಡು ಕೈ ಮಧ್ಯೆ ಬಲಗಾಲು ಮೇಲೆ ನೋಡ್ರಿ. ನೆಕ್ಸ್ಟ್ ಪಾದಹಸ್ತಾಸನ, ನಮಸ್ಕಾರಾಸನ. ಏನೊಂದು ಸುತ್ತ ಮಾಡೋಣ.
ಹ್ಞೂ.
ಹಸ್ತೋತ್ತಾನಾಸನ, ಪೂರ ಹಿಂಬಾಗ್ರಿ. ಪಾದಹಸ್ತಾಸನ, ಕೈಗಳಿಂದ ಕಾಲುಗಳನ್ನು ಮುಟ್ರಿ, ಗದ್ದ ಎದೆಗತ್ತಿರ್ಲಿ. ಉಸಿರು ತೆಗೆದುಕೊಳ್ತಾ ಏಕಪಾದ ಸನ್ನಿಧಾಸನ, ಮೇಲೆ ನೋಡ್ರಿ. ಮೊಣಕಾಲೆಲ್ಲ ಕಚ್ಚಬೇಕು, ನಿಮ್ಮ ದೃಷ್ಟಿ ಆಕಾಶ ಕಡೆ ಇರಲಿ. ಏಕಪಾದ ಸನ್ನಿಧಾಸನ. ನೆಕ್ಸ್ಟ್ ದ್ವಿಪಾದ ಸನ್ನಿಧಾಸನ, ಶರೀರ ಸಮಾಂತರವಾಗಿರಲಿ, ದೃಷ್ಟಿ ಎದುರುಗಡೆ ಇರಲಿ. ಉಸಿರು ತೆಗೆದುಕೊಂಡು ಉಸಿರು ಬಿಡ್ತಾ ಶಶಂಕಾಸನ, ವಿಶ್ರಾಂತಿ ಆಸನ. ಆರಾಮಾಗಿ ಹಿಂದೆ ಮೇಲೆ ಕುತ್ಕೊಳ್ಳಿ, ಹೆಡೆ ಮೇಲೆ ಕಚ್ಚುರಿ. ಉಸಿರು ತೆಗೆದುಕೊಂಡು ಉಸಿರು ಬಿಡ್ತಾ ಅಷ್ಟಾಂಗ ನಮಸ್ಕಾರಾಸನ.
ಉಸಿರು ಭುಜಂಗಾಸನ. ಕಾಲು ಬೆರಳು ಮತ್ತು ಅಂಗೈ ಮೇಲೆ ಭಾರ ಭಾರ ಹಾಕಿ ಮೇಲೆ ನೋಡ್ರಿ. ಅಂಗೈ ಮತ್ತು ಕಾಲು ಬೆರಳು ಮಾತ್ರ ನೆಲಕತ್ತಿರಲಿ. ಉಸಿರನ್ನು ಹೊರ ಹಾಕುತ್ತಾ ಪರ್ವತಾಸನ. ಎರಡು ಹಿಂಡಿಗಳನ್ನು ನೆಲಕಚ್ಚೋ ಪ್ರಯತ್ನ ಮಾಡ್ರಿ. ಉಸಿರು ತೆಗೆದುಕೊಂಡು ಉಸಿರು ಬಿಡ್ತಾ ಮತ್ತೆ ಶಶಾಂಕಾಸನ, ವಿಶ್ರಾಂತಿಯ ಆಸನ. ಉಸಿರು ತೆಗೆದುಕೊಳ್ತಾ ಏಕಪಾದ, ಎರಡು ಕೈ ಮಧ್ಯೆ ಬಲಗಾಲ ಬರಲಿ. ಮೇಲೆ ನೋಡ್ರಿ. ಉಸಿರನ್ನು ಹೊರ ಹಾಕುತ್ತಾ ಪಾದಹಸ್ತಾಸನ, ನಮಸ್ಕಾರಾಸನ. ಲಾಸ್ಟ್ ರೌಂಡ್ ನಮಸ್ಕಾರಾಸನ ಬನ್ನಿ. ಹಸ್ತೋತ್ತಾನಾಸನ. ಪೂರೆಂದಕ್ಕೆ ಬಾಗ್ರಿ. ಪಾದಹಸ್ತಾಸನ, ಮುಂದ್ಗಡೆ ಬಾಗ್ರಿ, ಕೈ ಬೆರಳಿಂದ ಕಾಲು ಬೆರಳು ಮುಟ್ರಿ. ನೆಕ್ಸ್ಟ್ ಏಕಪಾದ ಪ್ರಸನ್ನಿತಾಸನ, ಎರಡು ಕೈ ಮಧ್ಯೆ ನಿಮ್ಮ ಎಡಪಾದ ಮೇಲೆ ನೋಡ್ರಿ. Yes, very good. Next ಮತ್ತೆ ಶಶ್ ದ್ವಿಪಾದ ಪ್ರಸನ್ನಿತಾಸನ. ಶರೀರ ಸಮಾಂತರವಾಗಿರಬೇಕು, ದೃಷ್ಟಿ ಎದುರುಗಡೆ ಇರಲಿ. ಸೊಂಟದ ಭಾಗ ಕೆಳಗೆ ಇಳಿಸಿ ಸ್ವಲ್ಪ. ಹಾಂ, ಜಾರು ಬಂಡೆ ಥರ ಇರ್ಬೇಕು ನೋಡ್ರಿ. ಮಕ್ಕಳು ಜಾರು ಬಂಡೆ ಆಟ ಆಡ್ತಿರ್ತಾರಲ್ಲ ಆ ರೀತಿ. ಎಸ್, ಎದುರುಗಡೆ. ನೆಕ್ಸ್ಟ್ ಉಸುತ್ತೆ ಕೊಂಡಿಸ್ಬಿಡ್ತಾ ಶಶಂಕಾಸನ, ವಿಶ್ರಾಂತಿಯ ಆಸನ. ಆರಾಮಾಗಿ ಹಿಂಡಿ ಮೇಲೆ ಕೂತ್ಕೊಳ್ಳಿ. ನೆಕ್ಸ್ಟ್ ಉಸುತ್ತೆ ಕೊಂಡಿಸ್ಬಿಡ್ತಾ ಅಷ್ಟಾಂಗ ನಮಸ್ಕಾರಾಸನ. ಗದ್ದ, ಎದೆ, ಅಂಗೈ, ಮೊಣಕಾಲು ಚಿಪ್ಪಳು, ಕಾಲು ಬೆರಳು ನೆಲಕ್ಕೆ ಹಚ್ಚಿರಿ. ಪಾದಗಳು ಒಳಗೆ ಮಡಚ್ಕೊಳ್ಳಿ, ಪಾದ ಹೊರ ಚಾಚಬೇಡ್ರಿ. ಹೊಟ್ಟೆನ ಮೇಲೆ ಕೆತ್ತಿರ್ಬೇಕಿಲ್ಲೇ, ಹೊಟ್ಟೆನ ಕಚ್ಚುವಂಗಿಲ್ಲ. ನೆಕ್ಸ್ಟ್ ಭುಜಂಗಾಸನ. ಕೈ ಮತ್ತು ಕಾಲು ಬೆರಳ ಮೇಲೆ ಬ್ಯಾಲೆನ್ಸ್ ಭಾರ ಹಾಕಿ ಮೇಲೆ ನೋಡ್ರಿ ಪೂರ. ಹಾಂ, ಮೊಣಕಾಲು ನೆಲಕ್ಕೆ ಹಚ್ಚಬೇಡ್ರಿ, ಹೊಟ್ಟೆಯ ಭಾಗವನ್ನು ನೆಲಕ್ಕೆ ಹಚ್ಚಬೇಡ್ರಿ, ತೊಡೆಯ ಭಾಗವನ್ನು ಕೂಡ ನೆಲಕ್ಕೆ ಹಚ್ಚೋಕೆ ಹೋಗಬೇಡ್ರಿ ಸಾಧ್ಯವಾದಷ್ಟು. ನೆಕ್ಸ್ಟ್ ಪರ್ವತಾಸನ. ಪೂರ ಹಿಮ್ಮಡಿಗಳನ್ನು ನೆಲಕ್ಕೆ ಹಚ್ಚೋಕೆ ಪ್ರಯತ್ನ ಮಾಡಿರಿ, ಹಂಗೆ ನೆಲಕ್ಕೆ ಹಚ್ಚಿರಲಿ. ನೆಕ್ಸ್ಟ್ ಮತ್ತೆ ಶಶಂಕಾಸನ, ವಿಶ್ರಾಂತಿಯ ಆಸನ. ಆರಾಮಾಗಿ ಹಿಮ್ಮಡಿಗಳ ಮೇಲೆ ಕುತ್ಕೊಳ್ಳಿ. ನೆಕ್ಸ್ಟ್ ಏಕಪಾದ ಪ್ರಸನ್ನಿತಾಸನ. ಎರಡು ಕೈ ಮಧ್ಯೆ ಬಲಪಾದ ಬರಲಿ, ಬಲಗಾಲು. ಎಸ್, ಮೇಲೆ ನೋಡ್ರಿ, ದೃಷ್ಟಿ ಮೇಲೆ ಬರಲಿ. ಎಸ್, ಪಾದಹಸ್ತಾಸನ, ಏಕಪಾದ ಪ್ರಸನ್ನಿತಾಸನ. ಇದು ಪಾದಹಸ್ತಾಸನ ಅಂದಮೇಲೆ ನಮಸ್ಕಾರಾಸನ. Okay, relax. ಇದರಿಂದ ನಿಮ್ಮ ತೂಕ, ದೇಹ ತೂಕ ಕಡಿಮೆ ಆಗುತ್ತೆ. ಬಿ ಪಿ ಇರೋವಂಥವ್ರು ಮಾಡೋಂಗಿಲ್ಲ, ಉಳಿದವರೆಲ್ಲರೂ ಮಾಡ್ಬೋದು. ಬಿ ಪಿ ಇತ್ತಂದರೆ, ಹಾರ್ಟ್ ಆಪ್ರೇಷನ್ ಆಗಿದ್ದರೆ, ಈ ರೀತಿ ಏನಾದರೂ ಇತ್ತೀಚೆಗೆ ಏನಾದರೂ ಯಾವುದೇ ರೀತಿ ಹೊಟ್ಟೆಗೆ ಸಂಬಂಧಪಟ್ಟಂಥ ಆಪ್ರೇಷನ್ ಆಗಿದ್ದರೆ ಅಂಥವ್ರು ಬೇಡ. ಉಳಿದವರು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ದೇಹದ ತೂಕವನ್ನು ಕಡಿಮೆ ಮಾಡ್ಬೋದು, ತೂಕವನ್ನು ಕೂಡ ಇಳಿಸ್ಬೋದು. ನಿಮ್ಮ ಬಾಡಿ ಚಳಿಗಾಲಕ್ಕೆ ಸ್ಟ್ರಾಂಗ್ ಆಗುತ್ತೆ. ಅರ್ಥ ಆಯ್ತಲ್ಲ? ಓಕೆ, ವಿಶ್ರಾಂತಿ ತಗೊಳ್ಳಿ ಎಲ್ಲರೂ. ಎರಡು ಕಾಲು ಸ್ವಲ್ಪ ಅಗಲ ಇಟ್ಕೊಳ್ಳಿ, ಎರಡು ಕೈ ತೊಡೆಯಕ್ಕೆ ಪಕ್ಕ ತನ್ನಿ. ರಿಲ್ಯಾಕ್ಸ್, ಕಣ್ಣು ಮುಚ್ಚಿರಲಿ. ಕೆಲವು ಕ್ಷಣಗಳ ಕಾಲ ವಿಶ್ರಾಂತಿ.